ನಮಸ್ಕಾರ, kirik keerthi ಅಂತ. ನನ್ನ ಜೊತೆ naveen krishna ಇದ್ದಾರೆ. ನಿನ್ನೆ ಮೊನ್ನೆ ಒಂದು ಮೆಸೇಜ್ ಕಳಿಸಿದ್ರು naveen krishna, ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ನಡೀತಾ ಇದೆ, ಅಲ್ಲಿ ಆರು ಗಂಟೆಗೆ ನಮ್ಮ ಸಿನಿಮಾದೊಂದು ಶೋ ಇದೆ, ಆ್ಯಕ್ಟ್ರು ಬಂದು ನೋಡಿ ಅಂತ. ಮತ್ತೊಂದು ಯಾವುದೋ ಒಂದು ಆರ್ಟ್ ಫಿಲ್ಮ್ ಥರ ಹಗ್ಗದ ಕೊನೆ ಬೇರೆ ರೀಸೆಂಟ್ಲಿ ಆಗಿತ್ತಲ್ಲ, ಅದೇ ಥರದ್ದು ಯಾವುದೋ ಮತ್ತೊಂದು ಸಿನಿಮಾ ಇರಬೇಕು, ಓಕೆ ನೋಡೋಣ ಅಂತ ಅಂದ್ಬಿಟ್ಟು ಸಿನಿಮಾಗೆ ಹೋದೆ. ಸಿನಿಮಾಗೆ ಹೋದಾಗ ಇದ್ದಿದ್ದು ಭಾವನೆನೇ ಬೇರೆ, ಹೊರಗಡೆ ಬರ್ಬೇಕಾದ್ರೆ ಇದ್ದಿದ್ದ ಭಾವನೆನೇ ಬೇರೆ. ಸಿನಿಮಾ ನೋಡೋಕೆ ಬಂದಾಗ ನನಗೆ ಅನ್ಸಿದ್ದಿಷ್ಟೇ, ಈ ಸಿನಿಮಾನ ಕನ್ನಡಿಗರು ಪ್ರತಿಯೊಬ್ಬರು ನೋಡಬೇಕು, ನೋಡಬೇಕಾಗಿರೋ ಸಾಕಷ್ಟು ಅಂಶಗಳಿದ್ರಲ್ಲಿದೆ. ಏನು ಈ ಸಿನಿಮಾದಿಂದ ಬೇರೆ ಏನು ಎಕ್ಸ್ಪೆಕ್ಟೇಷನ್ಸ್ ಇಲ್ಲ, ಜನಗಳಿಗೆ ಇದು ರೀಚ್ ಆಗಬೇಕು, ಜನಗಳು ಇದನ್ನ ನೋಡಬೇಕು. ಅದೇನೋ ಅಂತಾರಲ್ಲ, ಯಾವ್ದ್ಯಾವ್ದೋ ಎಲ್ಲೇನೋ ಸಿನಿಮಾ, ಏ ಅಲ್ಲಿ ಸೂಪರ್, ಏ ಇದು ಸೂಪರ್, ಅದರ ಆಚೆಗೆ ಒಂದು ಅದ್ಭುತ ಸಿನಿಮಾ ಬಂದಿದೆ. ಸೊ ಹಾಗಾಗಿ ನಾನು ಅದ್ರ ಬಗ್ಗೆ ಮಾತಾಡಬೇಕು ಅಂತ ಅನ್ಕೊಂಡು ಬೆಳಗ್ಗೆನೆ naveen krishna ಅವ್ರಿಗೆ ಫೋನ್ ಮಾಡ್ಕೊಂಡು ಕಾಟ ಕೊಟ್ಟು ಅವ್ರನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಆ ಸಿನಿಮಾ ಬಗ್ಗೆ ಮಾತಾಡಬೇಕು ಅಂತೀನಿ. naveen krishna ಅವರು ಅವರ ಒಂಥರ ಇಮೇಜ್ನೇ ಚೇಂಜ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಏನಕ್ಕೆ ಈ ಆಕ್ಟರ್ ಅನ್ನೋ ಕಾನ್ಸೆಪ್ಟ್ ಯಾಕೆ ಬಂತು, ಏನ್ ಮಾಡ್ಬೇಕು ಅನ್ಕೊಂಡ್ರಿ ಈ ಸಿನಿಮಾ ನೀವು?
ಇದು ದಯಾಳ್ ಅವರು ಸ್ಟಾರ್ಟ್ ಮಾಡಿದ್ದು ಆ್ಯಕ್ಚುಲಿ. ನಾವು ಹಗ್ಗದ ಕೊನೆ ಆದಮೇಲೆ ಬೇರೆ ಥರದ್ದು, ಅಂದರೆ ಇಂಟರ್ನ್ಯಾಷನಲ್ ಲೆವೆಲ್ ಹೆಸರೆಲ್ಲ ಬಂತು ನಮಗೆ. ಬಟ್ ಆ ಸಿನಿಮಾ ಮುಖಾಂತರ ನಮಗೆ ಮತ್ತೆ ನಮಗೆ ಇಂಡಸ್ಟ್ರೀಲಿ ನಮ್ಮ ಲೆವೆಲ್ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ. ಅಂದರೆ ಕಮರ್ಷಿಯಲ್ ಆಗಿ ನಮ್ಮನ್ನು ಪ್ರೊಡ್ಯೂಸರ್ ಬಂದು ಅಪ್ರೋಚ್ ಮಾಡೋದು, ನಾವು ಬೇರೆ ಥರ ಸಿನಿಮಾ ಮಾಡೋದು, ಅಥವಾ ಹಗ್ಗದ ಕೊನೆ ಥರ ಥರ ಸಿನಿಮಾ ಮಾಡೋದು ಅಂತ ಹಗ್ಗದ ಕೊನೆ ಭ್ರಮೇಲಿದ್ವಿ. ಸೊ ಅದಾದಮೇಲೆ ಬರೀ ಅವಾರ್ಡ್ಗಳು ರಿವಾರ್ಡ್ಗಳು ಬರೋಕ್ಕೆ ಶುರು ಆಯ್ತೆ ಹೊರತು ಕಮರ್ಷಿಯಲ್ ಆಗಿ ನಮಗೇನು ವಾಪಸ್ಸು ಇದಾಗಲಿಲ್ಲ. ಸೊ ಅದೇ ಮಾಮೂಲಿ ಬೇಜಾರಲ್ಲಿದ್ವಿ. ಸರಿ ಆಯಿತು, ಇನ್ನು ಮತ್ತೆ ಇನ್ನೇನು ಮಾಡೋದು, ಇಬ್ಬರೇ ಸೇರ್ಕೊಂಡು ಇನ್ನೊಂದು ಸಿನಿಮಾ ಮಾಡೋಣ ಅಂತೇಳಿ ಈ ಥರ ಒಂದು ಕಾನ್ಸೆಪ್ಟ್ ಇದೆ ಆ್ಯಕ್ಟರು. ಏ ಈ ಆಲೆ ಹಗ್ಗದ ಕೊನೆ ಅಂತ ಎರಡು ಅದೇ ನಾಲ್ಕು ಜನ ಕ್ಯಾರೆಕ್ಟ್ರು ಒಂದೇ ಕಡೆ ಇದು ಇದು ಬರೀ ಡೈಲಾಗು ಡೈಲಾಗು ಡೈಲಾಗು, ತಿರ್ಗಾ ಅದೇ ಥರ ಎರಡೇ ಕ್ಯಾರೆಕ್ಟರ್ ಇಟ್ಕೊಂಡು ನಂಗೆ ಯಾಕೋ ಇದೇನು ಸಿನಿಮಾ ಬೇಕಾ ಇದು ಅಂತ ನಾನು ಕೇಳಿದೆ ಫಸ್ಟು. ಇಲ್ಲ, ನನಗೇನೋ ಪಾಸಿಟಿವ್ ಆಗಿ ಅನ್ನಿಸ್ತಾ ಇದೆ, ಚೆನ್ನಾಗಿರುತ್ತೆ ಅಂತ ಹೇಳಿ. ಸರಿ, ಅವ್ರು ಹೇಳಿದ ತಕ್ಷಣ ಸಿನಿಮಾ ಆಗ್ಬಿಡುತ್ತಾ, ಆಯಿತು ನೋಡೋಣ ಬಿಡಿ. ಅದಾಗ ಒಂದು ಮೂರು ನಾಲ್ಕು ಒಂದು ಮೂರು ತಿಂಗಳು ಅಂದ್ಕೊಳ್ಳಿ, ಸಡನ್ನಾಗಿ ಫೋನ್ ಮಾಡಿಬಿಟ್ಟು ವೀರೇಶ್ ಅವರು ಇದು ಮಾಡೋಕೆ ಒಪ್ಕೊಂಡಿದ್ದಾರೆ. ವೀರೇಶ್ ಅವ್ರು ಒಪ್ಕೊಂಡ್ರ? ಹೇಳ್ತೀರಿ, ವೀರೇಶ್ ಅವರು ಅಂದರೆ ಇಪ್ಪತ್ತೈದು ವರ್ಷದಿಂದ ಪ್ರೆಸ್ಸು ಇಂಡಸ್ಟ್ರೀಲಿ ಇರೋರು, ಅವರು ಒಪ್ಕೊಂಡವ್ರೆ ಅಂದರೆ ದಯಾಳ್ ಏನೋ ಕತೆ ಗೀತೆ ಚೇಂಜ್ ಮಾಡಿರ್ಬೋದು, ಹೊಸದಾಗಿ ಏನಾದರೂ ಬೇರೆ, ನಾನು ಈ ಮೂರು ತಿಂಗಳ ಗ್ಯಾಪಲ್ಲಿ ಬೇರೆ ಏನಾದರೂ ಸಬ್ಜೆಕ್ಟ್ ಬೇರೆ ಥರದ್ದೆಲ್ಲ ಏನಾದರೂ ಇಂಪ್ರೂವೈಸೇಷನ್ಸ್ ಮಾಡಿ ಅವ್ರಿಗೆ ಹೇಳಿರ್ಬೋದು, ಅದಕ್ಕೆ ಅವ್ರು ಒಪ್ಕೊಂಡಿರ್ಬೋದು, ಓಕೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಹೋಗಿ ಕೇಳಿದೆ. ಹೋಗಿ ಕೇಳಿದ್ರೆ ಅವತ್ತೇನು ಹೇಳಿದ್ರು, ತಿರ್ಗಾ ಅದೇ ಕಾನ್ಸೆಪ್ಟೇ ಹೇಳಿದ್ರು ತಿರ್ಗಾ. ಅಯ್ಯೋ ಇಷ್ಟೇ ಇದ್ದಾರೆ, ಇಷ್ಟನ್ನು ಒಪ್ಕೊಂಬಿಟ್ರ ಅವರು? ಇಲ್ಲ ಇಷ್ಟು ಹೇಳಿದೆ, ಬಟ್ ಎಮೋಷ್ನಲ್ ಆಗಿ ನನಗೆ ಏನೋ ಡ್ರೈವ್ ಆಗ್ತಾ ಇದೆ, ಡಿಸ್ಕಷನ್ ಮಾಡಿದ್ರೆ ಆಗುತ್ತೆ. ಡಿಸ್ಕಷನ್ ಅದಾಗಿ ಒಂದು ಮೂರು ದಿವಸ ಡಿಸ್ಕಷನ್ ಕೂತ್ಕೊಂಡ್ವಿ.
ಎಷ್ಟು ಚೆನ್ನಾಗಿ ಔಟ್ಪುಟ್ ಬಂದ್ಬಿಡ್ತು ಅಂದರೆ, ಎರಡೇ ಕ್ಯಾರೆಕ್ಟರ್ ಇಟ್ಕೊಂಡು ಒಂದು ಸಿನಿಮಾ ಮಾಡೋಕ್ಕೆ, ಇಷ್ಟು ಅದ್ಭುತವಾದ ಸಿನಿಮಾ ಮಾಡೋಕ್ಕೆ ಸಾಧ್ಯನಾ ಅಂತ ನನಗೆ ಆಶ್ಚರ್ಯ ಆಗೋ ರೇಂಜ್ಗೆ ಆ ಸ್ಕ್ರಿಪ್ಟು ಔಟ್ಪುಟ್ ಬಂತು. ಸೊ ಅಲ್ಲಿಂದ ಮಾಮೂಲಿ ಶೂಟಿಂಗ್ ಸ್ಟಾರ್ಟ್ ಆಯಿತು.
ಎರಡ ಮಾತೇ ಇಲ್ಲ, ಸಿನಿಮಾ ಹಿಡಿದು ನಿಲ್ಸುತ್ತೆ, ಕಣ್ಣಲ್ಲಿ ನೀರು ತರಿಸುತ್ತೆ ಪ್ರತಿಯೊಬ್ಬನಿಗೂ. ಹೌದಪ್ಪ ಇದು ನನಗೆ ತುಂಬ ಹತ್ರದ ಸಿನಿಮಾ ಅಂದರೆ ನನಗೆ ಯಾವಾಗಲೂ ಅದೇ ಅಂತಿದೆ. ಆ ಸಿನಿಮಾ ನೋಡಿ ನಾನು ಹೊರಗಡೆ ಬಂದಾಗ ಪ್ರತಿಯೊಬ್ಬ ನಟನು ಒಬ್ಬ ಸಾಮಾನ್ಯ ಮನುಷ್ಯ, ಪ್ರತಿಯೊಬ್ಬ ಸಾಮಾನ್ಯ ಮನುಷ್ಯನೊಳಗೂ ಒಬ್ಬ ಆ್ಯಕ್ಟರ್ ಇದ್ದಾನೆ. ಆ ಆ ಸಾಮಾನ್ಯ ಮನುಷ್ಯನ ಬಗ್ಗೆ ಒಬ್ಬ ಆ್ಯಕ್ಟರ್ ಆಗಿ ತುಂಬ ಚೆನ್ನಾಗಿ ತೋರಿಸಿದೆ, ಎರಡನೇ ಮಾತಿಲ್ಲ. ನಾನು ಈಗ ಒಂದು ಪ್ರಶ್ನೆ ನೇರವಾಗಿ ಕೇಳ್ತೀನಿ, ನಿಮಗೆ ಈಗೋ ಹರ್ಟ್ ಆಗ್ಬೋದು, ಇದ್ದಿದ್ದನ್ನು ಹೇಳಿ, ನಿಮ್ಮದೇ ಸ್ಟೋರಿನ? ಅಂದರೆ ತುಂಬ ಬ್ಯುಸಿ ಇದ್ದ ಹೀರೋ ಇದ್ದಕ್ಕಿದ್ದಂಗೆ ಖಾಲಿ ಆಗ್ಬಿಡ್ತಾನೆ, ನಿಮ್ಮದೇ ಸ್ಟೋರಿನ ಇದು?
<laughs> ನಂದೇ ಸ್ಟೋರಿ ಅಂತ ಹೇಳೋಕ್ಕೆ ಇದರಲ್ಲಿ ಸಂಜೆನ ಒಬ್ಬ ಸ್ಟಾರ್ ಆಗಿ ತೋರಿಸಿದ್ದೀವಿ. ನಾನು ಇಲ್ಲಿವರೆಗೂ ಸ್ಟಾರೇ ಆಗಿಲ್ವೇ, ನಾನು ಬರೀ ಒಬ್ಬ ಆ್ಯಕ್ಟರ್, ಸಾಮಾನ್ಯ ಆ್ಯಕ್ಟರು. ಸೊ ನಂದೇ ಸ್ಟೋರಿ ಅಂತ ಹೇಳೋಕ್ಕಾಗಲ್ಲ, ಇದೆಲ್ಲ ಪ್ರತಿಯೊಬ್ಬ ಕಲಾವಿದನ ಸ್ಟೋರಿ ಅಂತ ಹೇಳ್ಬೋದು. ಬಟ್ ನಿಜವಾಗ್ಲೂ ನನ್ನ ಸ್ಟೋರಿನ ತೋರಿಸ್ಬೇಕು ಅಂದರೆ ತುಂಬಾ ವಿಷಯಗಳಿದೆ, ಅದನ್ನೆಲ್ಲ ನಾವು ಹೇಳೋಕ್ಕಾಗಲ್ಲ ಸಿನಿಮಾ.
ಈಗ ಮಾಸ್ ಹೀರೋಗಳು, ದೊಡ್ಡ ದೊಡ್ಡ ಸ್ಟಾರ್ಗಳು, ಅವ್ರ ಜೊತೆ ಫೈಟ್ ಮಾಡೋಕ್ಕಾಗಲ್ಲ ಅಂತ ನೀವು ಈ ಕಡೆ ಬಂದ್ಬಿಟ್ರೆ ಈಗ?
ಏ ಫೈಟ್ ಮಾಡೋಕ್ಕಾಗಲ್ಲ ಅಂತ ನನಗೆ
ಮತ್ತೆ ಒಂದು ಕಾರಣ ಬೇಕಲ್ಲ. naveen krishna ಅವರು ಅಲ್ಲಿಂದ ಹಿಂಗೆ ಡೈವರ್ಷನ್ ತಗೊಂಡ್ಬಿಟ್ರು ಅಂತಂದ್ರೆ ಈ ಹಗ್ಗದ ಕೊನೆ ಮಾಡಿದ್ರಿ, ಇವಾಗ ಆಕ್ಟರ್ ತರ ಸಿನಿಮಾಗಳನ್ನ ಮಾಡ್ತಿದ್ರಿ ಅಂದ್ರೆ ಈ ಕಾಂಪಿಟೇಟಿವ್ ಕಮರ್ಷಿಯಲ್ ವರ್ಲ್ಡ್ ಇಂದ ಸ್ವಲ್ಪ ಈ ಕಡೆ ಬಂದ್ಬಿಡೋಣ ಅಂತ ಬಂದ್ಬಿಟ್ರ ನೀವು?
ಹಾಗೆಲ್ಲ ಯಾಕೆ ಬರೋಣ, ನಮಗೆ ಓಪನ್ ಆಗಿ ಹೇಳಬೇಕು ಅಂದರೆ ಯಾವುದೋ ಅವಕಾಶ ಇಲ್ಲದಿರುವಾಗ ದಯಾಳ್ ಸರ್ದು ಅವಕಾಶ ಕೊಟ್ಟಿದ್ದು. ಸೊ ಅವ್ರಿಗೇನು ಅನಿಸ್ತು ಏನೋ ಮಾರ್ಕೆಟ್ ಇಲ್ಲ ಇವನಿಗೆ, ಸೊ ನಮ್ಮ ಸೀಮಿತ ಮಾರ್ಕೆಟ್ ಇವ್ನಿಗಿಷ್ಟೇ, ಇಷ್ಟು ಮಾರ್ಕೆಟಲ್ಲೇ ಮಾಡ್ಕೊಳ್ಳೋಣ ಅಂತ ಅನಿಸಿ ಮಾಡಿರ್ಬೋದು.
ಏನಕ್ಕೆ naveen krishna ಅವ್ರಿಗೆ ಮಾರ್ಕೆಟ್ ಇಲ್ದಂಗೆ ಆಯ್ತು?
ಕಮರ್ಷಿಯಲ್ ಆಗಿ <laughs> ಮಾರ್ಕೆಟ್ ಇಲ್ದಂಗೆ ಏನಕ್ಕಾಯಿತು ಅಂದರೆ ಗೊತ್ತಿಲ್ಲ, ಅದು ನಾನು ಈಗ ಗೊತ್ತಿಲ್ಲ ನನಗೆ ಮಾರ್ಕೆಟ್ ಇಲ್ದಂಗೆ ಏನಾಯಿತು ಅಂತ. ಮೇ ಬಿ ನಾವು ಆಯ್ಕೆ ಮಾಡ್ಕೊಂಡು ಸಿನಿಮಾಗಳಾಗಿರ್ಬೋದೇನೋ, ಅಥವಾ ನಮ್ಮ ಹಣೆ ಬರೋಣ ಗೊತ್ತಿಲ್ಲ.
ನನಗೆ ನಿಮ್ಮ ನೋಡಿದಾಗೆಲ್ಲ ಅಥವಾ ನಿಮ್ಮ ಸಿನಿಮಾಗಳು ನೋಡಿದಾಗ, ನಿಮ್ಗೆ ಇವಾಗ ನೀವು ತಗೊಂಡಿರೋ ಟರ್ನ್ಗಳು ನೋಡಿದಾಗ ನಂಗೆ ಅನ್ಸುತ್ತೆ ಶ್ರೀನಿವಾಸ ಮೂರ್ತಿ ಸರ್ ತುಂಬಾ ತುಂಬಾ ಹೆಸರು ಮಾಡಿದವರು ಇಂಡಸ್ಟ್ರಿಲಿ. ಅವ್ರ ಮಗ ಆಗಿ ನೀವು ಈ ತರ ಹೇಳ್ಕೊಳ್ತೀರಲ್ಲ, ನಿಮ್ಗೇನು ಅನಿಸ್ತಾ ಇಲ್ಲ? ಅಂದ್ರೆ ನಂಗೆ ಅವಕಾಶಗಳಿಲ್ಲ ಅಥವಾ ನನಗೆ ನಾನೇನು ಮಾಡ್ಲಿಕ್ಕಾಗ್ಲಿಲ್ಲ, ನನಗೇನೋ ಇದೇನು ಅಷ್ಟು ಚೆನ್ನಾಗಿ ಕಾಣ್ತಾ ಇಲ್ಲ.
ನಾನು ಅವಕಾಶ ಇಲ್ಲ ಅಂತ ಎಲ್ರಿ ಹೇಳಿದೆ ನಾನು?
ಅಲ್ಲ, ನೀವ್ ಹೇಳಿದ್ರಲ್ಲ ಸರ್ ಇವಾಗ ಅವಕಾಶಗಳು ಸಿಗ್ತಾ ಇಲ್ಲ ನನಗೆ, ನಾನು ಖಾಲಿ ಕೂತಿದ್ದೆ, ಪದ್ಮನ ಇದು ದಯಾಳ್ ಸರ್ ನನಗೆ ಅವಕಾಶ ಕೊಟ್ಟರು ಅಂತೀರಿ ನೀವೇ.
ನೋಡಿ, ನಾನು ನಾನು ಹೇಳ್ತೇನೆ, ನೀವೇನು ಹೋಗ್ಲೇ ಕೇಳಿದ್ರಲ್ಲ, ಏನು ಫೈಟ್ ಮಾಡೋಕ್ಕೆ ತಾಕ ತಾಕತ್ತಿಲ್ವ ಅಂತ ಕೇಳಿದ್ರಿ ಅಲ್ವಾ ನೀವು, ಅದಕ್ಕೆ ಹೇಳ್ತಾರ ನಾನು. ನನಗೆ ಇವಾಗ ಯಾವುದೋ ಒಂದು ಕಮರ್ಷಿಯಲ್ ಸಿನಿಮಾಗೆ ನಾನು ಮಾರ್ಕೆಟ್ ಇಲ್ಲ ಅಂತ ನೀವು ಕೇಳಿದ್ರಿ, ಅದಕ್ಕೆಲ್ಲ ನಾನು ಹೆಂಗೆ ಉತ್ತರ ಕೊಡಲಿ ಹೇಳಿ? ಇವಾಗ ನನಗೆ ನಾನು ಒಳ್ಳೆ ಒಂದು ಆ್ಯಕ್ಟ್ ಮಾಡ್ಬೋದು, ಒಂದು ಏನೋ ಒಂದು ಡೈಲಾಗ್ ಬರಿಬೋದು, ನನ್ನಲ್ಲಿರೋ ಟ್ಯಾಲೆಂಟ್ನ ನಾನು ತೋರಿಸ್ಬೋದು. ಮಾರ್ಕೆಟ್ ಇಲ್ಲ ಅಂದರೆ ನಾನೇ ಏನು ಮಾಡಲಿ ಹೇಳಿ?
ಸರ್, ನಾನು ಏನ್ ಹೇಳ್ತೆ, ದಿಮಾಕು ಮಾಡಿರೋದು ನೀವೇ, ಹಗ್ಗದ ಕೊನೆ ಮಾಡಿರೋದು ನೀವೇ.
ಹೌದು ಹೌದು.
ಯಾಕೆ ದಿಮಾಕು ಅಂತ ಸಿನಿಮಾಗಳನ್ನ ಬಿಟ್ಬಿಟ್ರಿ? ಇವಾಗ ಹಗ್ಗದ ಕೊನೆ ಈ ಕಡೆ ಈ ಈ ಕಡೆ ಟರ್ನ್ ಯಾಕೆ ತಗೊಂಡ್ರಿ ನೀವು?
ಈಗ ದಿಮ್ ಈಗ ಆಯ್ತು ರೀ, ನೀವು ದಿಮಾಕ್ ಎಲ್ರಿ ನೋಡಿದ್ರಿ? ನೀವು ಥಿಯೇಟರ್ ಥಿಯೇಟ್ರಲ್ಲಿ ನೋಡಿದ್ರ ನೀವು?
ನಾನು ನೋಡಿದ್ದೀನಿ ದಿಮಾಕು, ಥಿಯೇಟರ್ಲೇ ನೋಡಿದೆ ನಾನು ದಿಮಾಕು.
ಆಯ್ತು, ನೀವೊಬ್ಬರು ಥಿಯೇಟ್ರಲ್ಲಿ ನೋಡಿದ್ದೀರಾ. ಎಲ್ಲರೂ ಇವತ್ತಿನ ದಿವಸ ಒಂದು ಸಿಗ್ದವರೆಲ್ಲ ಸಿನಿಮಾ ಸೂಪರು ಸಿನಿಮಾ ಸೂಪರು ಅಂತಾರೆ. ಥಿಯೇಟ್ರಲ್ಲಿ ಅವಾಗ ಜನ ನೋಡಿದಿದ್ರೆ ನಾನು ಇವಾಗ ಏನೋ ಬೇರೆ ಆಗ್ತಾ ಇದ್ದೆ
ಅಂದ್ರೆ ನೀವು ಒಂದು ದಿಮಾಕು ಹೋದ ತಕ್ಷಣ ಸುಮ್ಮನೆ ಆಗ್ಬಿಟ್ರ ನೀವು?
ರೇ. ಅದನ್ನ ಪ್ರಯತ್ನ ಮಾಡಿಲ್ಲ ಅಂದ್ರೆ ಅದು ದೊಡ್ಡ ಆಘಾತ ಆಗೋತ್ರಿ.
ಪ್ರಯತ್ನಗಳು ಮಾಡ್ಲಿಲ್ವಾ ನೀವು?
ಮೂರು ಒಂದೂವರೆ ಕೋಟಿ ರೂಪಾಯಿ ಹಾಕೊಂಡು ನಮ್ಮ ತಾಯಿ ಸಿನಿಮಾ ಮಾಡಿದ್ದು. ಒಂದೂವರೆ ಕೋಟಿ ರೂಪಾಯಿ ಅದು ನಮ್ಗೆ ಅಟ್ಲೀಸ್ಟ್ ಅರ್ಧ ಬಂದಿದ್ರೆ ಅವತ್ತು ನಾವು ಇಮಿಡಿಯೇಟ್ ನಮ್ಮ ತಾಯಿ ಇನ್ನೊಂದು ಶುರು ಮಾಡ್ತಾ ಇದ್ರು, ನಮ್ಗೇನು ಬರ್ಲಿಲ್ವೇ?
ಅಲ್ಲ ಸರ್, ನಾನು ಅದೇ ಅಂದ್ರೆ ನೀವು ಒಂದ್ಸರಿ ಸೋತ್ಬಿಟ್ರೆ ಫಿನಿಶ್, ಕೈ ಕಟ್ಕೊಂಡು ಮನೇಲಿ ಇದ್ಬಿಡ್ತೀರಿ.
ಒಂದ್ಸತಿ ಸೋತ್ಬಿಟ್ರೆ ಫಿನಿಶ್ ಅಂತೆಲ್ಲ ಕೀರ್ತಿ ಅವ್ರೆ, ಸಾಲಗಳು ಹಂಗಿತ್ತು ರೀ.
ಸರ್, ಸಾಲ ಸಾಲ ಮಾಡದೆ ಯಾರು ಸಿನಿಮಾ ಮಾಡಿದ್ದಾರೆ ಸರ್ ಗಾಂಧಿನಗರದಲ್ಲಿ?
ಸಾಲ ಮಾಡದೆ ಸಿನಿಮಾ ಅಷ್ಟೇ. ಇವು ಇದ್ಯಾಕೋ ತುಂಬಾ ಪರ್ಸನಲ್ ಆಗ್ತಾ ಇದೆ, ಬೇಕಾಗಿರಲ್ಲ
ಅಲ್ಲ, ಪರ್ಸನಲ್ ನೀವು ಪರ್ಸನಲ್ ತಗೋತಿದ್ದೀರಿ, ನನ್ನಲ್ಲ. ನಾನು ನೀವು ನೀವೇ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಿ ಅಂದ್ರೆ ನಾನು ನಿಮಗೆ ಬೇಕಾದಂಗೆ ಪ್ರಶ್ನೆಗಳನ್ನ ಕೇಳಬೇಕು ಅಂತ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಿ. ನಾನೊಬ್ಬ ಕಾಮನ್ ಮ್ಯಾನ್ ಸರ್. ನಾನೊಬ್ಬ naveen naveen ಕೃಷ್ಣನ naveen ಕೃಷ್ಣ ಅವ್ರ ಸಿನಿಮಾನ ಥಿಯೇಟರ್ ನೋಡೋರು ನಾನು ದಿಮಾಕನ್ನ, ಅರ್ಥ ಆಯ್ತಾ? ಇವಾಗ ನಾವು ನಿನ್ನೆ ನೀವು ಹೇಳಿದ್ರಿಂದ ನಾನು ಆಕ್ಟರ್ನು ಬಂದು ನೋಡಿದ್ದೀನಿ, ಚೆನ್ನಾಗಿ ಅನ್ನಿಸ್ತು, ನನಗನ್ನಿಸ್ತು, ಆಯ್ತಪ್ಪ ಸಿನಿಮಾ ಬಗ್ಗೆ ಒಂದು ನಾಲ್ಕು ಒಳ್ಳೆ ಮಾತಾಡೋಣ ಅಂತ. ಅದ್ರ ನಡುವೆ ಬರೀ ಸಿನಿಮಾ ಬಗ್ಗೆ ಮಾತಾಡೋಕ್ಕಾಗಲ್ಲ, naveen ಕೃಷ್ಣ ಏನು ನಾನು ಜನಗಳಿಗೆ ಹೇಳ್ಬೇಕು, ನಾನು ಅದನ್ನ ತೋರಿಸ್ತಾ ಇದ್ದೀನಿ. ನೀವು ಅದನ್ನ ಪರ್ಸನಲ್ ಆಗಿ ತಗೊಂಡ್ರೆ ನನ್ನ ತಪ್ಪಲ್ಲ
ನೋಡ್ರಿ. ನೀವು ಆಕ್ಟರ್ ಬಗ್ಗೆ ಕೇಳ್ತೀರಾ ಕೇಳಿ, ದಿಮಾಕು ಹಳೇದೆಲ್ಲ ಯಾಕೆ ಮಾರ್ಕೆಟು ದಿಮಾಕು ಅದನ್ನೆಲ್ಲ ಯಾಕೆ ಕೇಳ್ತೀರಾ?
ಸರ್. ನಾನು ನಾನು ನಿಮ್ಮ ಹತ್ರ ದುಡ್ಡು ತಗೊಂಡು ಆಕ್ಟರ್ ಪ್ರಮೋಷನ್ ಮಾಡ್ತೀನಿ ಅಂತ ಬಂದಿಲ್ಲ ನಿಮ್ಮ ಹತ್ರ. ನಾನು ನಿಮ್ಮ ಹತ್ರ ನಾನು ಸರ್ ನನಗೆ ಇಷ್ಟು ಕೊಡ್ತಾ ಇದ್ದೀನಿ, ನಾನು ಅದು ಪ್ರಮೋಷನ್ ಮಾಡ್ತೀನಿ ಅಂತ ಬಂದಿದ್ದೀನಿ ಇಲ್ವಲ್ಲ, ನನ್ನ ಪರ್ಸನಲ್ ಇಂಟ್ರೆಸ್ಟ್ ಅಲ್ಲಿ ಬಂದಿದ್ದೀನಿ. ಸೊ ಅದಕ್ಕೆ ಕೇಳ್ತಾ ಇದ್ದೀನಿ ನಾನು
ನೀವು ಪರ್ಸನಲ್ ಇಂಟ್ರೆಸ್ಟ್ ಅಲ್ಲಿ ಬಂದ್ರೆ ಏನ್ ಬೇಕಾದ್ರೂ ಕೇಳ್ಬೋದಾ ನೀವು?
ಸರ್. ನಾನು ಏನ್ ಬೇಕಾದ್ರೂ ಕೇಳ್ತಾ ಇಲ್ಲ. ನಾನೊಬ್ಬ ನಟನಾಗಿ, ನೀವೊಬ್ಬ ಕಮ್ ನೀವೊಬ್ಬ ಸೆಲೆಬ್ರಿಟಿ ಸರ್.
ಅಲ್ಲ, ಅಷ್ಟು ದೊಡ್ಡ ಮಗ ಆಗ್ಬಿಟ್ಟು ನೀವೇನು ಕಿಸ್ದಿಲ್ಲ ಇಂಡಸ್ಟ್ರಿಲಿ ಅಂತ ಹೇಳಿದ್ರೆ ನಮ್ಗೆ ಅರ್ಥ ಆಗುತ್ತೆ ರೀ.
ಸರ್ ರೇ, ನೀವು ಕಿಸ್ತಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನಾನು ಕೇಳ್ತಿರೋದು ನಿಮ್ಗೇನು, ಯಾಕೇನು ಮಾಡಕ್ ಆಗ್ತಿಲ್ಲ ನಿಮ್ ಕೈಲಿ ಅಂತ.
ಮೇ ಬಿ ಅವ್ರ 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 ಮಗ ಆಗಿರೋದೇ ನನ್ನ ತಪ್ಪು ಅಂತ ಇರ್ಬೋದು, ಯಾರು ಗೊತ್ತು?
ಇವತ್ತಿಗೂ ಅವ್ರು ಅವ್ರ ಸಿನಿಮಾಗಳು ಇವತ್ತಿಗೂ ಮಾಡ್ತಾ ಇಲ್ಲ ಅವರು.
ಅವ್ರು ಮಾಡ್ತಾ ಇದ್ದಾರೆ, ಅವ್ರು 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 ತುಂಬಾ ಸ್ಟ್ರಿಕ್ಟು, ಅವ್ರು ತುಂಬಾ ರಿಜಿಡ್.
ಮತ್ತೆ ಅವ್ರಿಗಿಲ್ಲ ಅವಕಾಶಗಳು, ಅವ್ರ ಮಗನಿಗಿಲ್ಲ ಅಂದ್ರೆ ಏನ್ರಿ ಅರ್ಥ?
ಅವ್ರ ಮಾ
ಅಂದ್ರೆ ನೀವ್ ಹೇಳ್ತಾರೆ ಗಾಂಧಿನಗರ ಸರಿ ಇಲ್ವಾ, ಗಾಂಧಿನಗರ ಪ್ರೊಡ್ಯೂಸರ್ಗಳು ಸರಿ ಇಲ್ವಾ, ಡೈರೆಕ್ಟರ್ಗಳು ಸರಿ ಇಲ್ವಾ?
ಛೇ ಛೇ, ನಾನು ಹಂಗೆ ಯಾಕೆ ಹೇಳಿ?
ಹಾ ಮತ್ತೆ ಹಾ ಮತ್ತೇನ್ ಸಮಸ್ಯೆ ಏನು ಅಂದ್ರೆ ನಿಮ್ಗೆ ಹೇಳ್ತೀರೋ ನಿಮ್ಮ ಹತ್ರ ಟ್ಯಾಲೆಂಟ್ ಇದೆ, ನೀವು ಅದ್ಭುತವಾದ ಡೈಲಾಗ್ ಬರೀತೀನಿ.
ಹಂಗೆ ನಂಗೆ ಹೇಳಿದ್ರೆ ಕ್ಯಾಕಸ್ ಮಕ್ಕು ಹೋಗಿತಾರೆ ಹಂಗೆ ಹೇಳಿದ್ರೆ.
ನಾನು ಆಕ್ಟರ್ ನೋಡಿದ್ರೆ ಆಯ್ತು, ಒಂದೊಂದು ಡೈಲಾಗು ಎದ್ದು ನಿಂತ್ಕೊಂಡು ಚಪ್ಪಾಳೆ ಹೊಡೆಯೋ ಲೆವೆಲ್ಗೆ ಡೈಲಾಗ್ಸ್ ಇದೆ, ಎಲ್ಲ ಇದೆ, ಸಿನಿಮಾದಲ್ಲಿ ಎಲ್ಲ ಅದ್ಭುತ, ಎಲ್ಲ ಸೂಪರ್. ಆದ್ರೆ ನಮ್ಗೆ ಕೃಷ್ಣಗೆ ಅವಕಾಶ ಸಿಗಲ್ಲ. ಯಾಕೆ ಸಿಗಲ್ಲ? ದಿಮಾಕು ಅನ್ನೋ ಸಿನಿಮಾದಲ್ಲಿ ಮಾತ್ರ ಅಥವಾ ಪರ್ಸನಲ್ ಏನಾದ್ರು ಅಟ್ಯಾಚ್ ಮಾಡ್ಕೊಂಡ್ಬಿಟ್ಟಿದ್ರೆ?
ಹ್ಞೂ ರೀ, ನಿಮ್ಮ ಲೈಫಲ್ಲೂ ದಿಮಾಕು ಇರ್ಬೋದ್ರಿ. ನಮ್ಗೆ ನೋಡಿದ್ರೆ ಹಂಗೆ ಅನ್ಕೊಂತಾರೆ, ನಾನು ಏನ್ರಿ ಮಾಡ್ಲಿ? ನನ್ನ ಪಾಡು ನಾನು ಸೆಟ್ಟಲ್ಲಿ ನನ್ನ ಪಾಡು ನಾನು ಸೈಲೆಂಟ್ ಆಗಿ ಕೂತಿರ್ತೀನಿ. ಅದನ್ನ ಜನ ಇವ್ನಿಗೆ ಇವ್ನಿಗೆ ಯಾರ ಹತ್ರನೂ ಸೇರೋದಿಲ್ಲ, ಇವ್ನು ಭಯಂಕರ ಸ್ಟ್ರಿಕ್ಟು, ಯಾವಾಗ ನೋಡು ಬರ್ತಾನೆ ಅವ್ನ ಪಾಡ್ಗೆ ಅವನೇನೋ ಮೊಬೈಲಲ್ಲಿ ಆಟ ಆಡ್ಕೊಂಡು ಕೂತಿರ್ತಾನೆ ಅಥವಾ ಏನೋ ನೋಡ್ಕೊಂಡು ಕೂತಿರ್ತಾನೆ, ಯಾರ ಜೊತೆ ಮಿಂಗಲ್ ಆಗಲ್ಲ. ನಾನು ಯಾಕೆ ಮಿಂಗಲ್ ಆಗಲ್ಲ ಅಂದ್ರೆ ಸುಮ್ಮನೆ ಅನ್ನೆಸರಿ ಮಾತುಗಳು ಬಿಟ್ರೆ ನಮಗೂ ಅವ್ರಿಗೇನೋ ಫ್ರಿಕ್ಷನ್ ಆಗ್ಬೋದು, ನಮ್ಮ ಇನ್ನೇನೋ ತಪ್ಪಾಗಿ ತಿಳ್ಕೊಬೋದು. ಯಾಕೆ ಅದ್ರ ಬದಲು ನಮ್ಮ ಪಾಡು ನಾವು ಆಕ್ಷನ್ ಹೇಳಿದ್ರೆ ಆಕ್ಟ್ ಮಾಡೋಣ, ಕಟ್ ಹೇಳಿದ್ರೆ ಮನೆಗೆ ಹೋಗೋಣ, ಈ ತರ.
ಸರಿ, ಈಗಲಾದ್ರೂ ಬದಲಾಗಿ, ಅವಕಾಶಗಳಿಲ್ಲ ಅಂತ ಈಗಲಾದ್ರೂ ಬದಲಾಗ್ಬಿಟ್ಟು ಅದ್ರನ್ನೇ ಬದುಕಿ ಅಂತ ಹೋಗ್ಲಿ.
ರಿಯಲ್ ಲೈಫಲ್ಲಿ ಆ್ಯಕ್ಟ್ ಮಾಡು ಅಂತೀರಾ?
ಇನ್ನೇನ್ ಮಾಡ್ತೀರಾ ಸರ್? ನಿಮಗೆ ನಿಮಗೆ ಕಷ್ಟ ಆಗ್ತಿದೆ ಅಂತಂದ್ರೆ, ನಿಮ್ ಲೈಫ್ ಸ್ಟೈಲು ನಿಮಗೆ ಕಷ್ಟ ಆಗ್ತಿದೆ ಅಥವಾ ಗಾಂಧಿನಗರದಲ್ಲಿ ನಿಮ್ಮನ್ನು ಉಳಿಸ್ತಿಲ್ಲ ಅಂತಂದ್ಮೇಲೆ ಬದಲಾಗಿ.
ನೋಡ್ರಿ, ನಮಗೆ ಆ್ಯಕ್ಷನ್ ಕಟ್ ಮಧ್ಯೆ ಆ್ಯಕ್ಟ್ ಮಾಡಿ ಅಭ್ಯಾಸ. ರಿಯಲ್ ಲೈಫಲ್ಲೆಲ್ಲ ಆ್ಯಕ್ಟ್ ಮಾಡೋಕ್ಕಾಗಲ್ಲ. ಆ ಥರ ಬಕೆಟ್ ಇಟ್ಕೊಂಡು ಆ ಥರ ಎಲ್ಲ ಬರೆಯೋಕ್ಕೆ ನಮ್ಗೆ ಆಗಲ್ಲ ಜೀವನ. ಏನೋ ದೇವ್ರ ದಯ ದೇವ್ರ ದಯದಿಂದ ಬೇರೆ ಇವಾಗ ನೀವು ಹೇಳಿದ್ರಿ ಆ ಥರ ಫೈಟ್ ಮಾಡೋಕ್ಕಾಗಿಲ್ಲ, ಅದಕ್ಕೆ ಈಗ ಬಂದ್ರ ಅಂತ ಇರ್ಬೋದು. ನಮ್ಮ ಮನೆ ಬರೋದ್ರಲ್ಲಿ ಅಷ್ಟೇ ಬರ್ತಿದ್ರೆ ಏನು ಮಾಡೋಕ್ಕಾಗೋದಿಲ್ಲ. ಆ ಥರ ಸಿನಿಮಾ ಮಾಡೋ ತಾಕತ್ತು ಇದೆ, ಬಟ್ ಆ ಥರ ಸಿನಿಮಾ ಮಾಡೋಕ್ಕೆ ಯಾರು ಕರೀಲಿಲ್ಲ, ನಾವೇನು ಮಾಡೋದು ನಮ್ಮ ಮನೆ ಬರೋಕ್ಕೆ? ಅದಕ್ಕೆ ಅಟ್ಲೀಸ್ಟ್ ಈ ಥರದಲ್ಲಾದರೂ ಹೆಸರು ಮಾಡೋಣ ಅಂತ ನಾ ಫ್ರ್ಯಾಂಕಾಗಿ ಹೇಳಬೇಕು ಅಂದರೆ, ಹೆಸರು ಮಾಡ್ತೀವೋ ಮಾಡ್ತೀವೋ ಏನೋ ಜೀವನ ನಡಿಬೇಕು, ಒಂದು ಫಿಲಮ್ ಮಾಡಬೇಕು. ಅದರಲ್ಲಿ ಈ ಥರ ದಯಾಳು ಅಂತ ಒಳ್ಳೆ ಪುಣ್ಯಾತ್ಮರು ನಮ್ಮನ್ನು ಹಾಕೊಂಡು ಒಂದು ಒಳ್ಳೆ ಸಿನಿಮಾ ಮಾಡಿ ಜನಕ್ಕೆ ತೋರಿಸ್ತಾ ಇದ್ದಾರೆ. ಏನೋ ಒಂದು ಹೆಸರು ನಡೀತಾ ಇದೆ, ಅಷ್ಟೇ ಮ್ಯಾಟ್ರು.
ನಿಮ್ದೆಲ್ಲ ನೀವು ಹೇಳಿದ್ರಿ ಸರ್. ನೀವ್ ಹೇಳ್ತಿರೋದೇನು ಅಂದ್ರೆ, ನಾನು ಇಲ್ಲಿಗೆ ಬಂದಿದ್ದೀನಿ, ಆಕ್ಟರ್ ಸಿನಿಮಾ ಬಗ್ಗೆ ಮಾತ್ರ ಮಾತಾಡ್ಬೇಕು ನಾನು, ನಾನು ನಿಮ್ದು ಬೇರೆ ಏನು ಕೇಳಂಗಿಲ್ಲ. ಅದೇನಾ ನಿಮ್ದು ನೀವ್ ಹೇಳಕ್ ಕೊಟ್ಟಿರೋದು?
ಹೌದು ರೀ, ಬಂದಿದ್ದೀವಿ. ಆಕ್ಟರ್ ಸಿನಿಮಾ ನೋಡಿದ್ರೆ ಆಕ್ಟರ್ ಸಿನಿಮಾ ಬಗ್ಗೆ ಪ್ರಶ್ನೆ ಕೇಳದ್ಬಿಟ್ಟು ನೀವು ಬೇರೆ ಕೇಳ್ತಾ ಇದ್ರೆ ಏನು ಪ್ರಯೋಜನ? ನಿಮ್ ಜನಕ್ಕೆ ರೀಚ್ ಮಾಡಿಸ್ಬೇಕಾಗಿರೋದು ಆಕ್ಟರ್ನ. ನಮ್ಮ ದಿಮಾಕ್ ಹಳೆ ಕಾಲ ಹೋಗಿರೋದನ್ನ ಆ ಪಾಸ್ಟ್ ರೀಚ್ ಮಾಡಿಸ್ತೀರಾ, ಫ್ಯೂಚರ್ನ ರೀಚ್ ಮಾಡ್ತೀರಾ, ಪ್ರೆಸೆಂಟ್ನ ರೀಚ್ ಮಾಡಿಸ್ತೀರಾ? ನೀವು ಬಂದಿರೋದು ಆಕ್ಟರ್ ಬಗ್ಗೆ ಕೇಳಕ್ಕೆ ಆಕ್ಟರ್ ಕೇಳಿ, ಆಕ್ಟರ್ ಏನು ಚೆನ್ನಾಗಿದೆ, ಏನು ಚೆನ್ನಾಗಿಲ್ಲ, ಏನು ಚೆನ್ನಾಗಿ ಮಾಡಿದೀವಿ, ಏನು ಚೆನ್ನಾಗಿ ಮಾಡಿಲ್ಲ ಅದನ್ನ ಕೇಳಿ ಹೇಳ್ತೀನಿ. ಅದು ಬಿಟ್ಬಿಟ್ಟು ಮಾರ್ಕೆಟ್ ಮಾತಾಡೋದು ಸರಿ ಹೇಳಿ.
ನಾನು ಅವಾಗಲೇ ಹೇಳಿದೆ, ನಾನು ನಿಮ್ಮ ಹತ್ರ ಪ್ರಮೋಷನ್ ಮಾಡಕ್ ಬಂದಿಲ್ಲ. ನನಗೆ ಸಿನಿಮಾ ಇಷ್ಟ ಆಯ್ತು, naveen ಕೃಷ್ಣ ಅವ್ರ ಆಕ್ಟಿಂಗ್ ಇಷ್ಟ ಆಯ್ತು, ಅದ್ರ ಬಗ್ಗೆ ನಾಲ್ಕು ಮಾತಾಡಕ್ ಬಂದೀನಿ. ಅದ್ರ ಸೆಂಟ್ರಲ್ ನನ್ಗೆ ಏನ್ ಕೇಳಬೇಕು ಅನ್ಸುತ್ತೋ ಅದನ್ನ ಕೇಳಿದೀನಿ ಅಷ್ಟೇ.
ಅಂದರೆ ಒಂದು ಲಿಮಿಟೇಷನ್, ಒಂದು ಸಿಲ್ವರ್ ಲೈನ್ ಅಂತ ಇರುತ್ತಲ್ಲ, ಆ ಲೈನ್ನ ದಾಟಿ ನೀವು ಒಳಗಡೆ ಬಂದು ಕೇಳ್ತಾ ಇದ್ದೀರಲ್ಲ, ಅದು ಸ್ವಲ್ಪ ಜಾಸ್ತಿ ಉರಿಯುತ್ತೆ. ನಮ್ಮ ಎಲ್ಲರೂ ಇವತ್ತಿಗೂ ನನ್ನ ಕರೆಯೋದೇ ಶ್ರೀನಿವಾಸ ಮೂರ್ತಿ ಮಗ ಅಂತ. ಬಟ್ ಏನೋ ಒಂದು ತಕ್ಕ ಮಟ್ಟಿಗೆ naveen ಕೃಷ್ಣ ಅಂತ ಒಂಚೂರು ಹೆಸರು ಮಾಡಿದ್ದೀನಿ. ಬಟ್ ನೀವು ಹೇಳ್ತಾ ಇರೋದು ಅಷ್ಟು ದೊಡ್ಡ ಆಕ್ಟರ್ ಮಗ ಆಗಿ ನೀವೇನು ಕಿಸಿದಿಲ್ಲ ಅನ್ನೋ ರೇಂಜಿಗೆ ಮಾತಾಡ್ಬಿಟ್ರಲ್ಲ, ಬೇಜಾರಾಯ್ತು ಅಷ್ಟೇ. ಆಮೇಲೆ ಲಾಸ್ಟ್ಗೆ ನೀವು ಪದೇ ಪದೇ ಹೇಳ್ತಾ ಇದ್ದೀರಾ ದುಡ್ಡು ದುಡ್ಡು ಇಸ್ಕೊಂಡು ಬಂದಿಲ್ಲ, ದುಡ್ಡು ಇಸ್ಕೊಂಡು ಬಂದಿಲ್ಲ ಅಂತ. ಆ್ಯಂಡ್ ನಾನು ಏನು ನಿಮಗೆ ಕೈಕಾಲು ಹಿಡ್ಕೊಂಡು ಕರೆದಿಲ್ಲ ಆ್ಯಕ್ಟರ್ಗೋಸ್ಕರ ಪ್ರಮೋಷನ್ ಮಾಡಿ ಅಂತ. ಬಟ್ ನೀವು ಪ್ರೀತಿಯಿಂದ ಬಂದಿದ್ದೀರಾ, thank you. Actor ಬಗ್ಗೆ ಕೇಳಂಗಿದ್ರೆ ಕೇಳಿ, ಇಲ್ಲಾಂದರೆ ಸಾರಿ ಹಿಂಗೆ ಹೇಳ್ತಾ ಇದ್ದೀನಿ ನೇರವಾಗಿ.
ನೋಡಿ ನಮ್ಮ ಆಕ್ಟರ್ನ ನಾವು ಫಸ್ಟಿಗೆ ಅನ್ಕೊಂಡ್ವಿ ಮಾ ಇದಕ್ಕೆ ಮುಂಚೆ ಸೆಂಟ್ರಲ್ಲಿ ಸುಮ್ಮನೆ ಇಬ್ರು ಆಕ್ಟಿಂಗ್ ಸ್ಕಿಲ್ಸ್ ತೋರ್ಸೋಣ ಅಂತ. ಬಟ್ ಆ ಆಕ್ಟಿಂಗ್ ಸ್ಕಿಲ್ಸ್ ತೋರಿಸೋ ಭರದಲ್ಲಿ ಕೆಲವು ಸತ್ಯಗಳು ಹೊರಗೆ ಬಂತು. ಮನ್ಸಲ್ಲಿ ಏನಿತ್ತೋ ಅದನ್ನ ಅವರು ಹೊರಗಡೆ ಹಾಕಿದ್ರು. naveen ಕೃಷ್ಣ ಅವರು ಮತ್ತೊಮ್ಮೆ ತಾನೊಬ್ಬ ಅದ್ಭುತ ನಟ, ಒಳ್ಳೆ ಆಕ್ಟರ್ ಅಂತ ಆಕ್ಟರ್ ಮೂಲಕ ಪ್ರೂವ್ ಮಾಡಿದ್ದಾರೆ. ನನ್ನ ಪರ್ಸನಲ್ ರಿಕ್ವೆಸ್ಟ್, ನನ್ನ ಪೇಜಲ್ಲಿ ಒಂದು ಎಪ್ಪತ್ತು ಸಾವಿರ ಜನ ಫಾಲೋವರ್ಸ್ ಇದ್ದೀರಿ, ಲಕ್ಷಾಂತರ ಜನಕ್ಕೆ ನನ್ನ ವಿಡಿಯೋಗಳು ರೀಚ್ ಆಗುತ್ತೆ.
ಗೆಳೆಯರೆ, ನಾನು ಹೇಳ್ತಿರೋದು ಇಷ್ಟೇ, ನಾನು ಯಾವ ಪ್ರತಿಫಲಾಪೇಕ್ಷೆಯೂ ಇಲ್ಲದೆ ಈ ಸಿನಿಮಾನ ನೋಡಿ ಯಾಕಿಷ್ಟು ನೀವು ಕೆಲವರು ಆಲ್ರೆಡಿ ಕಮೆಂಟ್ ಹೊಡಿಯೋಕೆ ಟ್ರೈ ಮಾಡಿರ್ಬೋದು, ಎಷ್ಟು ಇಸ್ಕೊಂಡು ಮಾಡಿದೆ ಅಂತ. ಈ ಹಿಂದೆನೂ ಸಾಕಷ್ಟು ಸಲ ಕೇಳಿದ್ದೀರಾ. ಸಿನಿಮಾನೇ ತುಂಬಾ ಕಷ್ಟಪಟ್ಟು ಮಾಡಿದ್ದಾರೆ,
ಒಂದೇ ಒಂದು ಲೋಟ ಕಾಫಿ ಕೊಟ್ಟಿದ್ದೀನಿ ಅಷ್ಟೇ ಬಸ್.
ನಾನು ತುಂಬಾ ಇಷ್ಟಪಟ್ಟು ನೋಡಿದ್ದೀನಿ, ಅದಕ್ಕೆ ನೀವು ನೋಡಬೇಕು ಅಂತ ಹೇಳ್ತಿದ್ದೀನಿ. ದಯವಿಟ್ಟು ಈ ಸಿನಿಮಾ ನೋಡಿ, ಈ ಥರದ ಸಿನಿಮಾಗಳು ಗೆಲ್ಲಬೇಕು. ಸಾಕಷ್ಟು ಸಿನಿಮಾಗಳನ್ನ ಗೆಲ್ಸಿದಿರಿ, ಇದನ್ನು ಗೆಲ್ಲಿಸಿ. naveen ಕೃಷ್ಣ ಅವರೇ, ನಿಮ್ಮ ಸಿನಿಮಾ ಬಗ್ಗೆ ನೀವೊಂದೆರಡು ಮಾತಾಡ್ಬಿಡಿ.
ಸುಮಾರು ಮಾತಾಡಿದ್ವಿ. ಹೇಳೋದಾಗೆ ಆ್ಯಕ್ಟಿಂಗ್ ಸುಮ್ಮನೆ ಅಂದ್ಕೊಂಡ್ವಿ ಏನೋ ಒಂದು ಹೊಸ ಪ್ರಯತ್ನ ಮಾಡಿ ಬೇರೆ ಥರದಲ್ಲಿ ಮಾಡೋಣ ಅಂತ. kirik keerthi ಅವ್ರಿಗೆ ನಾನು ದೊಡ್ಡ ಫ್ಯಾನು, ಯಾಕೆಂದರೆ ಅವ್ರ ವೀಡಿಯೋಸ್ನ ತುಂಬ ವರ್ಷದಿಂದ ಫಾಲೋ ಮಾಡ್ಕೊಂಡು ಬರ್ತಾಯಿದ್ದೀನಿ. ಅವರು ಅವ್ರ ಪ್ರಮೋಷನ್ ಮಾಡೋ ರೀತಿಯೇ ಬೇರೆ ಥರ ಇರುತ್ತೆ. ಇನ್ಫ್ಯಾಕ್ಟ್ ಹೇಳ್ಬೇಕು ಅಂದರೆ ಸಿನಿಮಾಗಿಂತ ಚೆನ್ನಾಗಿರುತ್ತೆ ಅವ್ರು ಬರೆಯೋ ಬರವಣಿಗೆ ಆಗಲಿ ಅಥವಾ ಅವರು ವೀಡಿಯೋಸ್ ಆಗಲಿ, ಆ್ಯಂಡ್ ಅವ್ರ ಸಾಮಾಜಿಕ ಕಳಕಳಿ ಆಗಲಿ, ಎಲ್ಲ ಎಲ್ಲ ಬರೀ ಸಿನಿಮಾ ಕ್ಷೇತ್ರ ಅಲ್ಲ, ಎಲ್ಲ ಎಲ್ಲ ಕ್ಷೇತ್ರದಲ್ಲೂ ಅದು ತುಂಬ. ಸೊ ನಮ್ಮ ಸಿನಿಮಾಗೆ ಬಂದು ಸಿನಿಮಾ ನೋಡಿ ಅದನ್ನ ಈ ಥರ ನಿಮಗೆಲ್ಲ ರೀಚ್ ಮಾಡಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅವ್ರಿಗೆ ನಾನು ತುಂಬ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಆ್ಯಕ್ಟರ್ ಆ್ಯಕ್ಟರ್ ಅಂತ ಹೆಸರಿಟ್ಟು ಮಾತ್ರಕ್ಕೆ ಇದು ಬರೀ ಆ್ಯಕ್ಟರ್ಸ್ಗೆ ಮಾಡಿರುವಂಥ ಸಿನಿಮಾ ಅಲ್ಲ. ಇದು ಆ್ಯಕ್ಟರ್ ಅಂತ ಅಂದ ಅಂದ ತಕ್ಷಣ ಅವನು ಏನೇನು ಥರ ಆ್ಯಕ್ಟ್ ಮಾಡ್ಬೋದು, ಅವನು ಆ ಪಾತ್ರದಲ್ಲಿ ಯಾವ ಆ ವೇಷದಲ್ಲಿ ಆ್ಯಕ್ಟ್ ಮಾಡ್ತಾನ, ಈ ಈ ವೇಷ ಹಾಕೊಂಡು ಆ್ಯಕ್ಟ್ ಮಾಡ್ತಾನ, ಬೇರೆ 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 ಕ್ಯಾರೆಕ್ಟರ್ಸಲ್ಲಿ ಆ್ಯಕ್ಟ್ ಮಾಡ್ತಾನ, ಅವೆಲ್ಲ ಅಲ್ಲ. ಅವನ ಆ್ಯಕ್ಟಿಂಗ್ ಸ್ಕಿಲ್ಸ್ ತೋರ್ಸೋದಕ್ಕೆ ಈ ಪಿಕ್ಚರ್ ಅಲ್ಲ. ಒಬ್ಬ ಆ್ಯಕ್ಟರ್ನ ಪರ್ಸನಲ್ ಲೈಫ್ನ ತಿಳ್ಕೊಳ್ಳೋಕ್ಕೆ ಪ್ರತಿಯೊಬ್ಬನಿಗೂ ಆಸಕ್ತಿ. ಅದಕ್ಕೆ ಇಷ್ಟು ಎಷ್ಟೊಂದು ಮ್ಯಾಗ್ಝಿನ್ಗಳಿದೆ, ಎಷ್ಟೊಂದು ಪೇಪರ್ಗಳಿದೆ, ಎಷ್ಟೊಂದು ಚಾನಲ್ ಇದು ಇದು ಏನೋ ಇಂಟರ್ನೆಟ್ಗಳಲ್ಲಿ ವೆಬ್ಸೈಟ್ಗಳಿದೆ, ಸಿನಿಮಾ ಬಗ್ಗೆನೇ ಸಾವಿರ ಲಕ್ಷಾಂತರ ವೆಬ್ಸೈಟ್ಗಳಿದೆ. ಯಾಕೆ ಅಷ್ಟು ವೆಬ್ಸೈಟ್ಗಳಿದೆ ಅಂದರೆ ಪ್ರತಿಯೊಬ್ಬ ಸಾಮಾನ್ಯ ವ್ಯಕ್ತಿಗೂ ಒಬ್ಬ ಸೆಲೆಬ್ರಿಟಿನ, ಒಬ್ಬ ಸಿನಿಮಾದವ್ರನ್ನ ನೋಡಬೇಕು, ಅವನ ಲೈಫ್ ಬಗ್ಗೆ ತಿಳ್ಕೋಬೇಕು, ಅದರಿಂದ ನಾವು ಮೋಟಿವೇಟ್ ಆಗಬೇಕು, ಇನ್ಸ್ಪಿರೇಷನ್ ತಗೋಬೇಕು ಅಂತ ಪ್ರತಿಯೊಬ್ಬರಿಗೂ ಆ ಎಕ್ಸ್ಕ್ಯೂಸ್ ಮಿ ಗ್ಲಾಮರ್ ಫೀಲ್ಡ್ ಬಗ್ಗೆ ಆಸಕ್ತಿ ಇರುತ್ತೆ. ಆದರೆ ಅವನು ಒಬ್ಬ ಸಾಮಾನ್ಯ ಮನುಷ್ಯ, ಅವನಿಗೂ ಒಬ್ಬ ಸಾಮಾನ್ಯ ಜೀವನ ಇದೆ, ಅವನಿಗೂ ಮನೇಲಿ ಹೆಂಡತಿ ಮಕ್ಕಳು ಇದ್ದಾರೆ, ಅವನು ಅದೇ ಥರ ಊಟ ಮಾಡ್ತಾನೆ, ಅವನಿಗೂ ಅದೇ ಥರ ಎಮೋಷನ್ಸ್ ಇರುತ್ತೆ, ಅವನು ಅದೇ ಥರ ಜಗಳ ಮಾಡ್ತಾನೆ. ಎಲ್ಲ ಥರದ ಎಮೋ ಒಬ್ಬ ಸಾಮಾನ್ಯ ಮನುಷ್ಯನಿಗಿರುವ ಪ್ರತಿಯೊಂದು ಎಮೋಷನ್ನು ಅವನಿಗೂ ಇದೆ. ಯಾಕಂದರೆ ಅವನು ಈಸ್ ಅವನು ಸಾಮಾನ್ಯ ಮನುಷ್ಯ. ತೆರೆ ಮೇಲೆ ಬಂದಾಗ ಮಾತ್ರ ಅವನು ಬೃಹದಾಕಾರವಾಗಿ ಅಷ್ಟು ದೊಡ್ಡ ಸ್ಕ್ರೀನಲ್ಲಿ ದೊಡ್ಡದಾಗಿ ಕಾಣ್ತಾನೆಯೇ ಹೊರತು ಅವನು ಮನಸ್ ಮನೆ ಒಳಗಡೆ, ಮನಸ್ಸಿನ ಒಳಗಡೆ ಅವನು ಅವನ ತೊಳಲಾಟ, ಅವನ ಗೊಂದಲಗಳು ಅದನ್ನು ತೋರಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ ಸಿನಿಮಾದಲ್ಲಿ. ಆ್ಯಂಡ್ ತೊಳಲಾಟ ಗೊಂದಲಗಳು ಅಂದ ತಕ್ಷಣನೇ ಅದು ಗೋಲ್ಡ್ ಸಿನಿಮಾ ಅಂತ ದಯವಿಟ್ಟು ಅನ್ಕೋಬೇಡಿ. ಇದು ಒಂದು ಸೈಕಾಲಜಿಕಲ್ ಥ್ರಿಲ್ಲರ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೈಕಾಲಜಿಕಲ್ ಥ್ರಿಲ್ಲರ್ ಅನ್ನೋ ಪದ ನಿಮಗೆ ತುಂಬ ಹಿಂಗೋದ್ರೂ ನಾನು ಹೇಳೋದು, ಸಿನಿಮಾ ನೋಡಿದಾಗ ನಿಮಗೆ ಒಂದು ಒಂದು ಬೇರೆ ಜರ್ನಿನೇ ಫೀಲ್ ಆಗುತ್ತೆ, ಅದಂತೂ ನಾನು ಹೇಳ ಹೇಳಬಲ್ಲೆ. ಆ್ಯಂಡ್ ಎಲ್ಲರೂ ಇದರಲ್ಲಿ ತುಂಬ ಒಂದು ಮೆಸೇಜ್ ಇದೆ ಅಂದ ತಕ್ಷಣನೇ ಇದು ಅಥವಾ ಇದೊಂದು ಆರ್ಟ್ ಪಿಕ್ಚರ್ ಅನ್ಕೊಂಡ್ಬಿಡ್ತಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ಆರ್ಟ್ ಅಲ್ಲ, ಆರ್ಟಿಸ್ಟಿಕ್ ವ್ಯಾಲ್ಯೂ ಇರುವಂಥ ಎಲ್ಲವೂ ಹಾರ್ಟ್ಫುಲ್ಲಿ ನೋಡುವಂಥ ಸಿನಿಮಾ ಇದು. ಎಲ್ಲರೂ ಪ್ರತಿಯೊಬ್ಬರು ಕನೆಕ್ಟ್ ಮಾಡ್ಕೊಳ್ಳುವಂಥ ಸಿನಿಮಾ. ತುಂಬ ಒಳ್ಳೆಯ ಒಂದು ವಿಷಯ ಇದೆ ಸಿನಿಮಾದಲ್ಲಿ. ಆ ವಿಷಯ ಏನಾದ್ರು ನಿನ್ನೆ ತುಂಬ ದೊಡ್ಡ ದೊಡ್ಡ ಡೈರೆಕ್ಟರ್ಗಳು ಹೇಳ್ತಾ ಇದ್ರು, ಆ ವಿಷಯ ತಲುಪ್ಬಿಟ್ರೆ, ಆ ಒಂದು ವಿಷಯ ಎಲ್ರಿಗೂ ಜಸ್ಟ್ ಜನಸಾಮಾನ್ಯರಿಗೆ ತಲುಪ್ಬಿಟ್ರೆ ಇವತ್ತಿನ ದಿವಸ ಏನು ಒಂದು ಆಘಾತಗಳು ನಡೀತಾ ಇದೆ ಅದು ರಪ್ಪಂತ ಕಡಿಮೆ ಆಗಿಬಿಡುತ್ತೆ. ಆ್ಯಂಡ್ ಜೀವನದಲ್ಲಿ ಆ ಥರ ಆಲೋಚನೆ ಮಾಡೋರನ್ನು ತುಂಬ ಕಮ್ಮಿ ಆಗ್ತಾರೆ. ಬೇರೆ ರೀತಿಯ ಒಂದು ಹೊಸ ಪ್ರಪಂಚ ಎಲ್ಲರಿಗೂ ಒಂದು ಒಂದು ಪಾಸಿಟಿವ್ ಆ್ಯಟಿಟ್ಯೂಡು ಶುರುವಾಗುತ್ತೆ ಸಿನಿಮಾ ಕೊನೆಯಲ್ಲಿ ಅಂತ ಎಲ್ಲರೂ ಫೀಲ್ ಮಾಡ್ತಾ ಇದ್ದಾರೆ. ನಿಮಗೂ ಹಾಗೆ ಅನಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಸಿನಿಮಾ ನೋಡಿ. kirik keerthi ಅವರ ಪೇಜ್ ಮುಖಾಂತರ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗಳ ಮುಖಾಂತರ ಎಲ್ಲರಿಗೂ ತಿಳಿಸಿ ನಮ್ಮ ಸಿನಿಮಾನ ನೋಡಬೇಕು ಅಂತ ಕೇಳ್ಕೊತೀನಿ.
ಒಳ್ಳೆಯದಾಗಲಿ ಸರ್.
Thank you.